ಈಗ ಕಲಿಯುಗದಾಗಾದ್ರೂ ಏನ್ ಮಾಡ್ತಾರೆ ಇವ್ರು ಹೆಣ್ಮಕ್ಳ?
ಏನ್ ಮಾಡ್ತಾರು?
ಹಡದ ಮೂರು ದಿನ ಹೊರಸಲ ಮೇಲೆ ಬೀಳ್ತಾರ ತಮ್ಮ ಹೆಣ್ಮಕ್ಳ.
ಹೌದ.
ಹಡದ ಪೆಟ್ನ ಈಕೇನ ಕೂಸಿಗೆ ಮಲಿ ಕುಡಿಸಂಗಿಲ್ಲ.
ಕೊಡ್ಸಂಗಿಲ್ರಿ.
ಏನು ಕುಡಿಸ್ತಾಳೋ ಈಕಿ ಇದ್ಯಾಸಿರಿ?
ಕೊಡ್ಸಂಗಿಲ್ರಿ.
ಕುಡ್ಸಾಕ ಮೇಲಿಲ್ಲ, ಅಲ್ಲಿ ವಿಸ ಇರ್ತತಿ, ವಿಸ ಕುಡ್ಸಾಕ ಮೇಲಿಲ್ಲ.
ಹೌದ್ ಹೌದ್ರಿ.
ಮೂರು ದಿನ ಆಗುತ್ತನ ನೀ ಮಲಿ ಕುಡ್ಸಂಗಿಲ್ಲ. ಅವಾಗ ಕೂಸು ಹೊಟ್ಯಾಗಿಂದ ಹೊರಗೆ ಬಿದ್ದ ಮೇಲತ್ತ ಏನು ಹಿಡಿದಿರ್ತೈತಿ ಮಾಸ್ತರ್?
ಏನ್ ಆಕತಿ?
ಹೆಬ್ಬಳ ಹಿಡಿದಿರ್ತೈತಿ ಬಾಯಾಗ.
ಹೌದ್ ಹೌದ್ರಿ.
ಬರೇ ಹೆಬ್ಬಳ ತೆಗೆದ್ರ ಅಳತಿರ್ತೈತಿ ಅದು ಕೂಸ.
ಹೌದ್.
ಯಾಕಂದ್ರ ನೋಡು, ಹೆಬ್ಬಳದಾಗ ಪರಮಾತ್ಮ ಅಮೃತ ಇಟ್ಟಾನ.
ಹೌದ್ ಹೌದ್ರಿ.
ಬರೇ ಒಂದೊಂದು ನೋಡು, ದೊಡ್ಡವರಾದ್ರೂ ಸಹಿತ ಹೆಬ್ಬಳ ಬಿಡಿಸಿರೋ ಅಳ್ತಿರ್ತಾವ.
ಹೌದ್.
ಯಾಕಂದ್ರ ನೋಡು, ಸಾಲಿಗೆ ಹೋದ ಮೇಲೆ ಮಾಸ್ತರ್ ಬಡದು ಬಡದು ಬಿಡಿಸ್ತಾನ ಅದನ್ನ, ಬಿಡು ಇನ್ನರ ದೊಡ್ಡವಾಗಿದೆ ಅಂತ ಹೇಳಿ.
ಯಾಕ? ಹೌದ್.
ಯಾಕಂದ್ರ ಅವಾಗೇನು ಊಟ ಬೇಡ, ತಿನಸು ಬೇಡ, ಬರೇ ಹೆಬ್ಬಳ ಶೀಪ್ರ ಜೋಪಾನ ಆಗೈತೆ ಕೂಸ.
ಹೌದ್ ಹೌದ್ರಿ.
ಈಗ ಕಲಿಯುಗದಾಗ ಆದ್ರೂ ನೀವು ಎಲ್ಲಿ ಹಡದಾಗ ಹಿಂಗಿಟ್ಟಾನ ಪರಮಾತ್ಮ ಅಮೃತ.
ಹೌದ್.
ಅಲ್ಲಿ ನೋಡು, ದೂತಿ ಕೇಳಿದಾಗ ಪರಮಾತ್ಮ ಏನು ಹೇಳ್ತಾನೋ, ಬರೇ ಹೆಬ್ಬಳ ಜೀಪಿ ಜೋಪಾನ ಆಗೈತೆ ನನ್ನ ಮಗ ಅಂತ ಹೇಳ್ತಾನ.
ಏನ್ ಹೇಳ್ತಾನು? ಹೌದ್ ಹೌದ್ರಿ.
ಯಾಕಂದ್ರ ನೋಡುವ, ಅದ್ರಾಗ ಅಮೃತ ಅಂತದ ಐತಿ, ಅದನ್ನ ಕುಡ್ದ ಜೋಪಾನ ಆಗೈತೆ ಚೀಪಿ ಅಂತ ಹೇಳಿದಾಗ ದೂತಿ ಹೇಳ್ತಾನು.
ಹೌದ್.
ಅವಾಗಾದ್ರೂ ಆ ದೂತಿಗೆ ಗೊತ್ತಾಗ್ಲಿಲ್ಲ ಇವ ಪರಮಾತ್ಮ ಅದಾನ ಅನ್ನೋದು. ಅದು ದೂತಿ ಹುಚ್ಚುಗಟ್ಟಿತ್ತು ಇದ್ರಗತ್ಲೆ ಮಾಸ್ತರ್.
ಗೊತ್ತಾಗ್ಲಿಲ್ರಿ. ಹೌದ್.
ಯಾಕಂದ್ರ
ಏನಾಗೈತಿ?
ಏ ಕೊರವೆ ಅಂತ ಕೇಳ್ಕೊತ ಹಂಗ ತಾಯಿ ಮನೆಗೆ ಹೋಗ್ತಾನು.
ಹೌದ್.
ಹೋದಾಗ ಅವಾಗ ಏನ್ ಮಾಡ್ತಾನೋ, ಸತ್ಯಭಾಮಿನ ಕರಿತಾನ ಹೊರಗೆ.
ಕರ್ಯಾನ ಏನಾಕೈತಿ?
ಏ ದೂತಿ ಬಂದಾಳು, ದೂತಿನ ಕರ್ಕೊಂಡು ಬಂದನ್ರಿ ಕೊರವಂಜಿನ, ಮತ್ತ ನೀವು ಬರ್ರಿ ತಾಯಿ ಹೊರಗ ಅಂತ ಹೇಳ್ತಾಳ ಮಾಸ್ತರ್.
ಹೌದ್. ಹೌದ್. ಅವಾಗ ಏನ್ ಮಾಡ್ತಾರ್ರಿ?
ಹೇಳಿದಾಗ ದೂತಿ ಏನಂತ ಹೇಳ್ತಾನೋ, ಪರಮಾತ್ಮನ ಕರಿತಾನ, ಬರ್ರಿ ನೀವು ಹೊರಗ, ಮತ್ತ ನಮ್ಮ ತಾಯಿ ಬಂದಾಳ ಹೊರಗ ಅಂತ ಹೇಳಿದಾಗ ಕೊರವಂಜಿ ಹೋಗಿ ಬಾಗ್ಲ ಇನ್ನ ದಾಟಿರ್ಕಿಲ್ಲ.
ಏನ್ ಹೇಳ್ತಾನು? ಹೌದ್.
ಈಕೆ ಏನು ಹೇಳ್ತಾಳ ಸತ್ಯಭಾಮಿ?
ಏನ್ ಹೇಳ್ತಾಳ್ರಿ?
ಏ ಯಾಕೋ ಈ ಕೊರವಂಜಿ ಮೇಲೆ ದೂತೆ ನಂದು ಯಾಕೋ ಮನಸ್ಸಾಗತೈತೆ ಅಂತ ಹೇಳ್ತಾಳ.
ಹೌದ್. ಹೌದ್ ಹೌದ್ರಿ.
ಈಕೆಲ್ಲಿ ಹೋಗ್ಯಾಳ ಈ ಕೊರವಂಜಿ?
ಹೋದಳ್ರಿ.
ಯಾಕ ನಿನ್ನಂತೆ ಬರ್ನು ಅವ ಅವತಾರ ತೊಟ್ಟರ ಬಂದಿದ, ಇರ್ಲಿ ಸೀರೆ ಉಟ್ಟರ ಬಂದಿದತ್ತ ತಿಳಿ, ಕೈಯಾಗ ಒಂದು ಕೂಸನನ್ನು ತಗೊಂಡು ಬಂದಾನತ್ತ ತಿಳಿ.
ಹೌದ್. ತಿಳಿರಿ. ಹೌದ್.
ಆದ್ರ ಅಂತ ಅದೇನು ಚಮಕ್ ಹೊಳಿತ ಅಲ್ಲಿ ನಿಮ್ಮ ಸತ್ಯಭಾಮಿ ಏನು ನೋಡಿ ಮನಸ್ಸು ಮಾಡ್ಯಾಳ.
ಹೌದ್ ಹೌದ್ರಿ.
ಹೌದಲ್ಲೋ?
ಹೌದ್.
ಯಾಕಂದ್ರ ದೂತಿ ಹೇಳ್ತಾಳು, ತಾಯಿ ನೀವು ಹೆಂಗ ಹೆಂಗಸರ ಮನಸ್ಸು ಮಾಡ್ರಿ, ನಾವೆಲ್ಲ ಗಂಡ ಮಕ್ಕಳೆಲ್ಲ ಪ್ಲಾಟ್ಗೆ ಹೋಗೋಣ ಅಂದವು. ಹೌದಲ್ಲೋ?
ಹೌದ್.
ಯಾಕಂದ್ರ ನಮ್ಮ ಕೃಷ್ಣ ಪರಮಾತ್ಮ ಅಲ್ಲಿ ಏನು ಕಾಣ್ತಿತ್ತು, ಏನು ನೋಡಿ ಮನಸ್ಸು ಮಾಡ್ಯಾಳ ನಿಮ್ಮ ಸತ್ಯಭಾಮಿ.
ಏನ್ ಕಾಣ್ತಿತ್ತು? ಹೌದ್.
ಆಕೆ ಆದ್ರೂ ಹುಚ್ಚಿ ಸೀರೆ ಬಿಟ್ಟು ಬಂದ್ರು, ಅವ ಸೀರೆ ಉಟ್ಟು ಬಂದ್ರು ಬಿಟ್ಟಿಲ್ಲ ಮನಸ್ಸು ಮಾಡ್ಯಾಳು.
ಹೌದ್ ಹೌದ್ರಿ.
ಈಕೆ ಬಂದಾಳ ತಮ್ಮ ನಾ ಮನಸ್ಸಂತೂ ಯಾರ ಮೇಲೂ ಮಾಡಿಲ್ಲ, ಈಕೆ ಬಂದಾಳ.
ಹೌದ್.
ನಿಮ್ಮವ್ರು ಎಷ್ಟೋ ಮಂದಿ ಮನಸ್ಸು ಮಾಡಿ ಹೋಗ್ಯಾರ, ಮತ್ ಈಕೆ ಬಂದಾಳ ಈಗ ನಾ ಒಟ್ಟ ಮನಸ್ಸು ಮಾಡಿಲ್ಲ, ಈಕೆ ಬಂದಾಳ. ಹಂಗ ಆಕತ್ತನ?
ಆಗಂಗಿಲ್ರಿ.
ನಿಮ್ಮಂಥವ್ರು ಎಷ್ಟೋ ಮಂದಿ ಪರಮಾತ್ಮನ ಬಡತಿಗೆ ಎಂಜಿ ಹೋಗ್ಯಾರು.
ಹೌದ್.
ಪರಮಾತ್ಮನ ಕೈಯಾಗ ಕೂಸದ ಮನ್ಮತ್ತ.
ಪರಮಾತ್ಮನ ಕೈಯಾಗ ಕೂಸಾಗ್ಯಾನೋ ಅವನ ಹೆಸರು ಏನೈತೆ ಅಂತ ಕೇಳ್ತಾಳ್ರಿ ತಮ್ಮ.
ಹೌದ್ ಹೌದ್ರಿ.
ಏನೈತೆ ತಾಯಿನ ಮಾಸ್ತರ?
ಮನ್ಮಥ ಅನ್ನುವಂತ ಹೆಸರೈತ್ರಿ.
ಮನ್ಮಥನು ಅಂತದ ಹೆಸರೈತೆ. ಪರಮಾತ್ಮ ಏನು ತಗೊಂಡು ಬಂದಿದ್ಲ ಕೂಸನ ಹಿಡ್ಕೊಂಡ ಮನ್ಮಥ ಅಂತೇಳಿ ಅವನ ಹೆಸರಿಟ್ಟು ತಗೊಂಡು ಬಂದಾನು.
ಹೌದ್.
ಅದ ಕೂಸಿಗೆ ಇನ್ನ ಎರಡು ಹೆಸರು ಬಿದ್ದಾವು.
ಹೌದ್.
ಆ ಒಂದ ಕೂಸಿಗೆ ಮೂರು ಹೆಸರು ಬಿದ್ದಾವು. ನಾ ಮಾತ್ರ ಮನ್ಮಂತನು ಅಂತೂ ಆ ಕೂಸನ ತಗೊಂಡು ಬಂದಾನ ಅಂತ ಹೇಳೇನಿ.
ಹೌದ್ ಹೌದ್ರಿ.
ಇನ್ನ ಎರಡು ಹೆಸರು ಬಿದ್ದಾವು ತಂಗಿ.
ಹೌದ್.
ಯಾವ್ಯಾವ ಬಿದ್ದಾವು, ಯಾವ್ಯಾವ ಜಾಗದಾಗ ಬಿದ್ದಾವು ನೋಡುನು ಏನಂತ ಹೇಳ್ತಾಳೋ.
ಹೇಳ್ತಾರ ನೋಡೋನು.
ಹೌದಲ್ಲೋ ನಡಿಲಿ. ಯಾಕಂದ್ರೆ ವಿಷ್ಣು ಪರಮಾತ್ಮ ಯಾಕ ಸೀ ಸೀರೆ ಉಟ್ಟ ಅಂತ ಕೇಳ್ಯಾವ. ಹ್ಮ್ ಏ ಇದು ಅಲ್ಲ ಮತ್ತ ಮತ್ತೊಂದು ಮಾತ ಕೇಳತಾಳ. ನಿಮ್ಮ ವಿಷ್ಣು ದೇವರ ಸೀರೆ ಉಟ್ಟಾನ ಅಂದಾಗ ಒಟ್ಟ ವಿಷ್ಣುನ ಸುದ್ದಿ ಗೊತ್ತ ಇಲ್ಲ ಈಕೀಗ.
ಅಂದಾಗ ಆಕೆಗ
ಒಟ್ಟ ಬಾಯಿ ಮಾತ್ರ ಮಾಡತಾಳ ಸಬದಾಗ.
ಯಾವಾಗ
ಏ ಹೆಣ್ಣ ಹೆಚ್ಚ ಅಂತಾಳು ಸಿರಿ ಮಾತ್ರ ಉಟ್ಟಾರ ಅಂತ. ಏ ನನ್ನ ಮಾತ್ರ ಕೇಳತಾಳು ಹೆಂಗ್ಯಾಂಗ.
ಜಿಯಾ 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 ಜಿಯಾ
ಏ ಭಸ್ಮಾಸುರ ಇದ್ದಾವ ಪರಮಾತ್ಮನ ಕಡೆ ಆಗ. ಏ ವರ ಮಾತ್ರ ಬೇಡಿದಾನು ಹೆಂಗ್ಯಾಂಗ.
ಹ್ಯಾಂಗ
ನನ್ನ ಕೈ ಒಳಗ ಊರಿ ಹಸ್ತ ಕೋಡ ಅಂದಾಗ ಸಾಕ್ಷಾತ್ ಪರಮಾತ್ಮ ಆಶೀರ್ವಾದ ಮಾಡಿದಾಗ ಏ ಭಸ್ಮಾಸುರನ ಕೈಯಾಗ ಉರಿ ಹಸ್ತ ಕೊಟ್ಟಾಗ ಆಗ ಭಸ್ಮಾಸುರ ವಿಚಾರ ಮಾಡ್ತಾನು ಹೆಂಗ್ಯಾಂಗ.
ಅಂದಾಗ ಮಾಡ್ಯಾನೋಗ ಜಿಯಾ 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 ಜಿಯಾ
ಏ ಜಗದಾಗ ಯಾರು ಮಾಡಿರಬಾರ್ದ ಅಂತ ಕೆಲಸ ನಾನು ಮಾಡಬೇಕಂತ ತಿಳಿದ ಮನದಾಗ.
ಆದಾಗ
ಅಂತ ಕೆಲಸ ಮಾಡ್ಬೇಕಾದ್ರೆ ಏನ ಮಾಡ್ಲಿ ಅಂದಾಗ ಆಗ ಪಾರ್ವತಿ ದೇವಿ ಬಂದಿದಾಳ ಎದುರೀಗ.
ಆದ ಇದಾಗ
ಏ ಪಾರ್ವತಿ ನಿಂತಾಗ ವಿಚಾರ ಮಾಡ್ತಾನ ಅವಾಗ ಇನ್ನ ಪಾರ್ವತಿನ ಒಟ್ಟ ಬಿಡುವಿಲ್ಲ ಅಂತ ಅಂದಾಗ.
ಯಾವಾಗ ಜಿಯಾ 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 ಜಿಯಾ.
ಏ ಭಸ್ಮಾಸುರ ಇದ್ದವ ಪಾರ್ವತಿ ಬೆನ್ನ ಹತ್ತಿದಾನು. ಆಗ ಪಾರ್ವತಿ ದೇವಿ ಓಡುತ್ತ ಓಡುತ್ತ ಹೊಂಟಾಳವಾಗ. ಆಗ ಹಾತ ವರದ ಕರೀತಾಳ ವಿಷ್ಣುಗಾವಾಗ, ನನ್ನ ಕಾಪಾಡಬರಿ ಅಂತ ಆಕಿ ಕರೆದಾಗ.
ದೇವರೇಗ
ಈ ಅಷ್ಟ ದೊಡ್ಡಕ್ಕಿದ್ದಕ್ಕೆ ವಿಷ್ಣುನ್ಯಾಕ ಕರದಾಳು, ಆಕೆ ಸ್ವತಃ ನಿತ್ತ ಹೊಡಿಬೇಕಾಗಿತ್ತು ಭಸ್ಮಾಸುರಾಗ.
ಬಸವರಾಗ ಜಿಯಾ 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 ಜಿಯಾ.
ಏ ಭಸ್ಮಾಸುರಾಗ ಓಡುತ್ತ ಬರತಾನು. ಆಗ ವಿಷ್ಣು ದೇವರ ಬಂದ ನಿಂತ ಎದುರೀಗ.
ಆದ್ರೇಗ
ಆಗ ಪಾರ್ವತಿ ದೇವಿನ ಕೇಳತಾನು, ಹೆಂಗ್ಯಾಂಗ ಏನ ಕಾರಣಕ್ಕಾಗಿ ನನ್ನ ಕರೆದಿ ಅಂದಾಗ.
ಹಂಗ
ಏ ಏನ ಮಾಡ್ರಿ ಸ್ವಾಮಿ ಭಸ್ಮಾಸುರ ಬೆನ್ನ ಹತ್ತಿಯ, ನಾನು ಕೈಯಾಗ ಸೂತ್ರ ಸುಟ್ಕೊಂಡು ಹೋಗ್ತೀನು ಇವಾಗ.
ಅಂದಾಗ ಜಿಯಾ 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 ಜಿಯಾ.
ಏ ಇಷ್ಟ ಹೇಳಿದಾಗ ವಿಷ್ಣು ಆಗ ಹೇಳತಾನು, ಏ ನನ್ನ ನೀವು ಕರೆದರೀಗ ಅಂದಾಗ. ನಿಮ್ಮ ಪ್ರಾಣ ನಾನು ಉಳಿಸ್ತನ ಅಂದಾಗ.
ಅಂದಾಗ
ಆಗ ವೇಷಧಾರಿ ತೊಟ್ಟ ನೋಡ ಆವಾಗ. ಈ ವೇಷಧಾರಿ ತೊಟ್ಟಾಗ ಭಸ್ಮಾಸುರನ ಮುಂದ ನಿಂತ ನಿನಗ ಏಕ ಬೇಕ ಹೇಳಾಗ ಅಂದಾಗ.
ಅಂದಾಗ ಜಿಯಾ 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 ಜಿಯಾ.
ಏ ಭಸ್ಮಾಸುರ ಕೇಳ್ತಾನು, ಏನ ಬೇಕಂದಾನು, ನನಗ ನೇಣ ಬೇಕಂತ ಅವ ಹೇಳಿದಾಗ. ನಾನು ಬರತನ ಕರೆ ಒಂದ ಮಾತ ಅಂದಾಗ. ನೀನು ಹೇಳಿದಂಗ
ಶರಣಪ್ಪ ಶಿವರಾಜ್ ಎಂಶೆಟ್ಟೆ ಸಲಗರ ಎಕಾವನ್ ರೂಪಾಯಿ ಬಕ್ಷೀಸ್. ಶರಣಪ್ಪ ಶಿವರಾಜ್ ಎಂಶೆಟ್ಟೆ, ಶಿವರಾಜ್ ಎಂಶೆಟ್ಟೆ
ಯಾವ ಶರಣಪ್ಪ ಸೂರಜ್ ಎಂ ಶೆಟ್ಟಿ ಅವರಾದರೂ ಕೂಡ
ಮೋಟಾ ಬಾವು ಮೋಟಾ ಬಾವು
ಅವರಾದರೂ ಕೂಡ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ಎಕಾವನ್ ರೂಪಾಯಿ ಬಕ್ಷೀಸ್.
ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ಸ್ವೀಕರಿಸ್ತೀನಿ, ಮಣಿಸ್ತಕ್ಕದು.
ಶರಣಪ್ಪ ಶಿವರಾಜ್ ಎಂಶೆಟ್ಟೆ. ಓಕೆ.
ಹಾಂ ರೀ.
ಏ ಭಸ್ಮಾಸುರ ಅವಾಗ ನಿಂತಾಗ ಕೇಳತಾನು, ಆಗ ವಿಷ್ಣು ದೇವರ ಹೇಳತಾನು ಹೆಂಗ ಹಂಗ ನಾನು ಹೆಂಗ ಮಾಡ್ತನ ಹಂಗ ಮಾಡ್ಬೇಕಂದಾಗ, ನಯ ಮಾಡಿದರ ಬರತನ ಅಂದಾಗ.
ಹಂಗ ನಾಗ ಅಂದಾಗ
ಏ ಅವಾಗ ನೋಡ ವಿಷ್ಣು ದೇವರ ಕಾನ ಕಾನ ಮುತ್ತಯ್ಯ, ಏ ಸಂಗಯ್ಯನವತಾರ ತೊಟ್ಟ ಬಿಟ್ಟಾನು ಆವಾಗ.
ಅಯ್ಯ ಜಿಯಾ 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 ಜಿಯಾ
ಏ ಕಾನ ಕಾನ ಮುತ್ತಯ್ಯ ಇಲ್ಲಿಗೆ ಬತ್ತು ಸಂಗಯ್ಯ, ಎಷ್ಟ ಹೇಳು ಗುಡ್ಲೆ ಭಸ್ಮಾಸುರ ಅಂದಾಗ.
ಅವಾಗ
ಅವು ಕೇಳಿದಾಗ ಇವು ಹಂಗ ಮಾಡಿದಾಗ, ತನ್ನ ತಲೆ ಮ್ಯಾಲಾಗ ವಿಷ್ಣು ಕೈ ಇಟ್ಟಾಗ, ಈ ತನ್ನ ಮ್ಯಾಲ ಕೈ ಇಟ್ಟ ವಿಷ್ಣು ದೇವರ ಇಟ್ಟಾಗ, ಆಗ ಭಸ್ಮಾಸುರು ಇಟ್ಟ ಅವನ ತಲೆ ಮ್ಯಾಗ.
ಇದಾಗ ಇಟ್ಟಾಗ ತಲೆ ಮ್ಯಾಗ ಜಿಯಾ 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 ಜಿಯಾ.
ಯಾಕಂದ್ರೆ ನೋಡು, ಏನಂತ ಕೇಳ್ತಾ ಅಂದ್ರೆ ಕೃಷ್ಣ ಪರಮಾತ್ಮ ಇವ್ ಅಲ್ಲಿ ಅವತಾರ ತೊಟ್ಟು ಬರ್ಬೇಕಾದ್ರ, ವಿಷ್ಣು ದೇವರ ಅಲ್ಲಿ ಅವತಾರ ತೊಟ್ಟು ಬರ್ಬೇಕಾದ್ರೆ ಇವರು ಪಾರ್ವತಿ ಹಾತು ವರದ ಕರೆದಾಳ ಅಲ್ಲಿ.
ಏನಾತ್ರಿ? ವಿಷ್ಣು ದೇವ್ರ ಹೌದ್
ಯಾಕ ಆಟ ಹೆಚ್ಚಿನಕ್ಕಿದ್ದಿ ದೊಡ್ಡಕ್ಕಿದ್ದಿ,
ಹೌದ್
ಯಾಕ ಎದೆ ಬಿಸಿ ನಿಲ್ಲಬೇಕಾಗಿತ್ತಲ್ಲ, ಹೆಂಗ ಬರ್ತೀವಿ ಬಾಣಿ ಅಂತ ಹೇಳಿ ಭಸ್ಮಾಸುರ ಯಾವಾಗ ಬೆನ್ನ ಹತ್ತಿದಲ್ಲ ತಮ್ಮ, ಈಕೆ ಪಾರ್ವತಿ ಕಚ್ಚ ಸಡ್ಲಾತು.
ನಿಲ್ಬೇಕಾಗಿದ್ರಿ. ಹೌದ್
ಅವಾಗ ಓಡಾಕ್ ಹತ್ತಿ ಬಿಟ್ಟಳು ಈಕೆ ಮಸಬಿನಾಳ ಪಾರ್ವತಿ.
ಹೌದ್ ಹೌದ್ರಿ.
ಅವಾಗ ವಿಷ್ಣು ದೇವರು ಕರಿತಾಳು. ವಿಷ್ಣು ದೇವ್ರನ್ನ ಕರೆದಾಗ ವಿಷ್ಣು ದೇವರು ಹೇಳ್ತಾನು, ನೀ ಯಾಕೆ ಓಡಾಕ್ ಹತ್ತಿದಿ ಹುಚ್ಚಿಗತ್ಲೆ, ಯಾಕೆ ಏನಾಗೈತೆ ಅಂತ ಕೇಳಿದಾಗ, ಏನ್ ಮಾಡ್ಲಿ ಭಸ್ಮಾಸುರ ನನ್ನ ಬೆನ್ನ ಹತ್ತಾನು, ನಾ ಶಿಖರ ಸತ್ತ ಹೋಗ್ಕೊಂಡು ಹೆಂಗ ಮಾಡ್ಲಿ ಅಂತ ಕೇಳ್ತಾಳ.
ಏನ್ ಹೇಳ್ತಾನ್ರಿ? ಹೌದ್ ಅವಾಗ ಏನ್ ಮಾಡ್ತಾನ್ರಿ?
ಅವಾಗ ಹೇಳ್ತಾನ ವಿಷ್ಣು ದೇವರು, ಏನು ನೀವು ಓಡಾಡಿ ಓಡಾಡಿ ದನದಲ್ಲಿ ಒಂದಿಟ ಸೈಡ್ ಆಗು, ನಾನು ಏನು ಮಾಡಿ ಕಾಪಾಡ್ತಿ ಕಾಪಾಡ್ರ ಅಂತೇಳಿ ಪಾರ್ವತಿ ಶರಗೊಡ್ಡಿ ಬೇಡ್ಕೋತಾಳೆ. ಯಾರನ್ನ?
ಯಾರನ್ರಿ?
ವಿಷ್ಣು ದೇವ್ರನ್ನ ಪಾದಕ ಬಿದ್ದು ಬೇಡ್ಕೋತಾಳೆ ಇವರು ಪಾರ್ವತಿ.
ಹೌದ್
ಹೆಚ್ಚಿಗೆ ಆದ್ರೆ ಯಾಕೆ ಪಾದಕ ಬಿದ್ದು ಬೇಡ್ಯಾಳ ಅಲ್ಲಿ?
ಯಾಕೆ ಬೇಡ ಬೇಕ್ರಿ?
ಏ ಬೇಡಬಾರ್ದಾಗಿತ್ತು, ಎದೆ ಉಬಿಸಿ ಅವನಕ್ಕೆ ಯಾರನ್ನ ಭಸ್ಮಾಸುರನ ಹೊಡಿಬೇಕಾಗಿತ್ತು ನೀ.
ಹೌದ್ ಹೌದ್ರಿ.
ಅಂದ್ರ ನೀ ಜಗದಾಗ ಹೆಚ್ಚಿನ ಕ್ಯಾಕಿದ್ದು ದೊಡ್ಡ ಕ್ಯಾಕಿದೆ.
ಹೌದ್
ಮಸಬಿನಾಳ ವಿದ್ಯಾ ಅಲ್ಲಿ ವಿಷ್ಣುವಿನ ತೇಕ ಶರಣಾಗತಿ ಹೋಗಬಾರ್ದಾಗಿತ್ತು ನೀನ.
ಹೌದ್ ಹೌದ್ರಿ.
ಅವಾಗ ವಿಷ್ಣುನ ಹೇಳ್ತಾನು, ನೀ ಯಾವಾಗ ನನಗೆ ಶರಣಾಗತಿ ಆಗಿದೆ ಅಂದ ಬಳಕ, ನಾನು ಯಾವಾಗ ಕಾಪಾಡತ್ತ ಬೇಡದೆ ಅಂದ ಬಳಕ ನೀನು ಸೈಡ್ ಆಗು, ನಾ ಹೋಗ್ಕೊನ ಅಲ್ಲಿ ಅವತಾರ ತೋಟ ಅಂತ ಹೇಳ್ತಾನು.
ಹೌದ್ ಹೌದ್
ಯಾವಾಗ ಅವತಾರ ತೋಟ ಅವನ ಮುಂದೆ ನಿತ್ತ ಭಸ್ಮಾಸುರ ಬಂದ್ಬಿಟ್ನ ಕೇಳ್ತಾನು, ನಿನಗೆ ಏನು ಬೇಕು ಹೇಳಿ, ಎದಕ್ಕೆ ಓಡಾಡತ್ತದ ಅಂತ ಕೇಳಿದಾಗ ನಾನು ನಿನಗೆ ಬೇಕಂತ ಹೇಳ್ತಾನು.
ಏನ್ ಹೌದ್.
ನೀ ನನಗೆ ಬೇಕಂತ ಯಾವಾಗ ಅಂದ ನಾನು ನಿನಗೆ ಸಿಗತನ ಕರೆ, ನಾ ಹೇಳಿದಾಗ ನೀ ಕೇಳ್ಬೇಕಂತ ಹೇಳ್ತಾನ ಭಸ್ಮಾಸುರ.
ಹೌದ್ ಹೌದ್ರಿ.
ಅವಾಗ ಭಸ್ಮಾಸುರ ಹೇಳಿದಾಗ ಏನು ಮಾಡ್ತಾನೆ ನೀವು ಭಸ್ಮಾಸುರ?
ಏನ್ ಮಾಡ್ತಾನ್ರಿ?
ನೀ ಕೇಳಿದಂಗ ಕೇಳ್ತಾನ ಅಂದ್ಬಿಟ್ಟು ನಾವು ವಿಷ್ಣು ದೇವರು ವಿಚಾರ ಮಾಡ್ತಾನು.
ಏನಾತ್ ವಿಚಾರ ಮಾಡ್ತಾನು?
ಯಾಕಂದ್ರೆ ಹೆಂಗಾರ ಮಾಡಿ ಇವನು ಕೊಲಬೇಕಾಗಿತ್ತಲ್ಲ, ಅದ್ರ ಸಂಬಂಧ ವಿಷ್ಣು ದೇವರು ವಿಚಾರ ಮಾಡ್ತಾನು.
ಹೌದ್. ಹೌದ್.
ಕಾಣ ಕಾಣ ಉತ್ತಯ ಇಲ್ಲಿಗೆ ಬತ್ತೋ ಸಂಗಯ್ಯ ಚಾಲು ಮಾಡಿದ ಅವಾಗ.
ಹೌದ್ ಹೌದ್ರಿ.
ಕಾಣ ಕಾಣ ಉತ್ತಯ ಇಲ್ಲಿಗೆ ಬತ್ತೋ ಸಂಗಯ್ಯ ಅಂದ ಮೊಳಕಾಲ ಕೆಡ್ಕೊಂಡ.
ಹೌದ್.
ಕಾಣ ಕಾಣ ಉತ್ತಯ ಇಲ್ಲಿಗೆ ಬತ್ತೋ ಸಂಗಯ್ಯ ಅಂದ ನಡಕ್ ಹಿಡ್ಕೊಂಡ, ಭುಜಕ್ ಹಿಡ್ಕೊಂಡ.
ಹೌದ್.
ಲಾಸ್ಟ್ಗೆ ಹೋಗಿ ಕಾಣಕಾಯ ಉತ್ತಯ್ಯ ಅಂದ ತಲೆ ಮೇಲೆ ಕೈ ಇಟ್ಕೊಂಡ ವಿಷ್ಣು ದೇವ್ರ.
ಹೌದ್ ಹೌದ್ರಿ.
ನೀವು ಹೆಂಗ ಮಾಡ್ತಿದ್ ನೋಡಿ ಭಸ್ಮಾಸುರ ಹಂಗ ನತ್ತನ ಮಾಡ್ಕೋತ ಬೆನ್ನ ಹತ್ತದ.
ಹೌದ.
ಮರುಳಾಗಿ ತನ್ನ ತಲೆ ಮೇಲೆ ತಾನ ಕೈ ಇಟ್ಕೊಂಡ, ಅವನ ತಲೆ ಮೇಲೆ ಅವ ಕೈ ಇಟ್ಕೊಂಡ ಅವ ಸುಟ್ಕೊಂಡು ಹೋಗ್ಯಾನ.
ಹೌದ್ ಹೌದ್ರಿ.
ಇದ್ರಾಗ ನಿಮ್ಮ ಅವ್ವಂದ ಏನಾರ ಕಾರಣ ಐತನ ಪಿಚ್ಚಗ ನಿನ್ನ ಪೀರಿ ಹೆಂಗ ಬರ್ತಾಳ ನೋಡ್ಲ ತಮ್ಮ.
ಏನೂ ಇಲ್ಲ. ಏನಾಗೈತ್ರಿ?
ಹೊಸವಾಗಿ ಹೊಸವಾಗಿ ನನ್ನ ಮನೆಗೆ ಕರ್ಕೊಂಡು ಬಂದಂಗ ಆಗತೈತಿ.
ಹೌದ್ ಹೌದ.
ಹೊಸವಾಗಿ ಹೊಸವಾಗಿ ನನ್ನ ಮನೆಗೆ ತಂದು ಬಿಟ್ಟಂಗ ಆಗತೈತಿ, ಹಂಗ ಬರಾಕೈತಾಳ ತಮ್ಮ.
ಹೌದ್. ಹೌದ್ ಹೌದ್ರಿ.
ಯಾಕಂದ್ರೆ ನೋಡು ಮಾತಾಡ್ಲಿ ಅದಕ್ಕೇನು ಬ್ಯಾಡ ಹಂಗಿಲ್ಲ, ಮಾತಾಡಿ ಇನ್ನೂ ನೂರು ಮಾತಾಡ ಖರೆ.
ಹೌದ್.
ಎಷ್ಟು ಮಾಡ್ರು ನಿಂದ ಹೆಂಗ ಹೇಳಿ ನಾನು, ಎಷ್ಟು ಮಾಡ್ರು ಅಷ್ಟ ಐತಿ, ಮ್ಯಾಲ ಹೋಗಾಕ ಬರಂಗಿಲ್ಲ.
ಹೆಂಗ? ಹೌದ್ ಹೌದ್ರಿ.
ಅದು ಯಾವಾಗಿದ್ರು ಮೊಳಕಾಲ ತಳಗ, ಅದು ಮ್ಯಾಲ ಹೋಗಾಕ ಬರಂಗಿಲ್ಲ ತಿಳಿನ್ರಿ ಮಾಸ್ತರ.
ಹೌದ್. ಮ್ಯಾಲ ಬಂದಳ ನೋಡ್ರಿ ಈಗ.
ಹಾ ಈಗ ಮ್ಯಾಲ ಬಂದಾರ ಇರ್ಲಿ.
ಹೌದ್.
ಯಾಕಂದ್ರೆ ನೋಡು ಮ್ಯಾಲ ಬರಬೇಕಲ್ಲ, ಮತ್ತೆ ಎಷ್ಟು ದಿನಾರ ಕೋಲೆದಾಗ ಕೊಂಡೋಗ್ಯದಾಳ ಈಕಿ.
ಎಂಟು ದಿನಾರ ಕೊಂಡಾಕ ಬರ್ತೈತಿ.
ಒಂದು ದಿನಾರ ಮ್ಯಾಲ ಬರಬೇಕಲ್ಲ ಕುಸ್ತಿ ಆಡಕ್, ಹೌದಲ್ಲ?
ಹೌದ್ ಹೌದ್ರಿ. ಹೌದ್.
ಇರ್ಲಿ, ಶಾನೆ ಆದಾಳು. ಯಾಕಂದ್ರ ಹೋರಿಕತೆ ಒಂದು ಹೇಳ್ತಾಳು, ಭಸ್ಮಾಸುರ ಅವ್ ಹೊಡಿಬೇಕಾದ್ರ ನಿಮ್ಮ ಪಾರ್ವತಿ ಅವಂಗ ಅಲ್ಲಿ ಶರಣಗತಿ ಬಂದಾಳು, ಅದರ ಸಂಬಂಧ ಕಾಯಿ ಅಂತ ಹೇಳಿದಾಗ ಅವ ಕಾಯಿ ಬೇಕಾಗೈತಿ, ಅದಕ್ಕೆ ಅವನು ಹೊಡಿಬೇಕಾಗೈತಿ.
ಹೌದ್ ಹೌದ್ರಿ. ಹೌದ್.
ಮಶಿಬನಾಳು ವಿದ್ಯಾನ್ ನೋಡಿ ಒಂದು ಮಾತು ನೆನಪಾಗೈತಿ ನನಗ ಮಾಸ್ತರ್.
ಏನ್ರಿ?
ಏನು ಮಾತು ನೆನಪಾಗೈತಿ ಅಂದ್ರ, ಈಕೆ ಮಸಬಿನಾಳ ವಿದ್ಯಾನ ಏನು ಮಾಡಿದ್ರಂದ್ರ ತಮ್ಮ, ಮಸಬಿನಾಳ ವಿದ್ಯಾನ ಒಂದಾನ ಒಂದು ದಿವಸ ನನಗ ಮದುವೆ ಮಾಡಿ ಕೊಟ್ರಿ ಈಕಿನ.
ಏನದ? ಏನ್ ಮಾಡಿರು? ಅವಾಗ ಏನಾತು?
ಮಸಬಿನಾಳ ವಿದ್ಯಾನ ಈಕೆ ಐದು ಮಂದಿ ಅಣ್ಣತಮ್ಮರು ಇದ್ರು ಒಂದು ಊರಾಗ.
ಹೌದ್.
ಐದು ಮಂದಿ ಅಣ್ಣತಮ್ಮರ ಒಳಗೆ ಈಕೆ ಒಬ್ಬಕ್ಕೆ ಹುಟ್ಟಳು ನೋಡು ತಮ್ಮ, ಮುಪ್ಪಿನಕ್ಕಿ.
ಹೌದ್ ಹೌದ್ರಿ.
ಈಕೆ ಒಬ್ಬಕ್ಕೆ ಹುಟ್ಟಳು ಮಸಬಿನಾಳ ವಿದ್ಯಾ.
ಅವಾಗ ಏನಾತು?
ಈಕಿನ ತಂದ ನನಗ ಮದುವೆ ಮಾಡ್ರ ತಮ್ಮ.
ಹೌದ್.
ಮದುವೆ ಮಾಡಿದಾಗ ಮತ್ತೆ ಮದುವೆ ಆದ್ರೆ ಹಂಗ ಬಿಡ್ತಾರನ?
ಹಂಗ್ಯಾಂಗ ಬಿಡ್ತಾರು?
ಹೊಸವಾಗಿ ಈಕಿನ ಮದುವೆ ಆದ ಮೇಲೆ ಮತ್ತೆ ಇನ್ನು ಕರ್ಕೊಂಡು ಬರ್ಬೇಕಾತಲ್ಲ ಕೋಲೆದಾಗ.
ಹೌದ್.
ಕೋಲೆದಾಗ ಕರ್ಕೊಂಡು ಬನ್ನಿ, ಮತ್ತೆ ಕೆಲಸ ಎಲ್ಲ ಆತು.
ಹೌದ್ ಹೌದ್ರಿ.
ಆದ ಮೇಲೆ ಹೊತ್ತೇರಿ ಈಕಿನ ಮಸಬಿನಾಳ ವಿದ್ಯಾನ ಏನು ಕೇಳಿನಿ, ಈಕೆ ಶಾನೆ ಅದಾಳೋ ಏನೋ ಹುಚ್ಚದಾಳೋ ಇಟ್ರಾಗ ಗೊತ್ತಾಕೈತಿ ನೋಡ್ರಿ.
ಏನಾತ್ ಕೇಳ್ರಿ? ಹೌದ್.
ಯಾಕಂದ್ರೆ ನಾ ಏನು ಕೇಳಿ ಮಸಬಿನಾಳ ವಿದ್ಯಾನ, ಏ ಗಂಡ ಹೆಂಡತಿ ಅಂದ್ರೆ ಏನು ನಿನಗೆ ಗೊತ್ತಾತನ ಮತ್ತೆ ಕೇಳಿನ್ಯ ಮಾಸ್ತರ್ ಮಸಬಿನಾಳ ವಿದ್ಯಾನ.
ಏನಾತ್ ಕೇಳ್ರಿ? ಹೌದ್.
ಹೊಸವಾಗಿ ಮದುವೆಯಾಗಿ ಬಂದಿತ್ತು, ಈಕಿನ ಕೋಲೆದಾಗ ಕರ್ಕೊಂಡು ಹೋಗಿನಿ.
ಹೌದ್.
ಬೆಳತನ ತನ ಯಾವಾರನ್ನು ಮುಗ್ದತ್ತು ಮಾಸ್ತರ್. ಮುಗಿದ ಮೇಲೆ ಹೊತ್ತೇರಿಕಿನ ಕೇಳಿನ ಏನತ್ತ, ಗಂಡ ಹೆಂಡತಿ ಏನ್ರ ಅಂದ್ರೆ ಗೊತ್ತಾತ ನಿನಗೆ ಮಸಬಿನಾಳ ವಿದ್ಯಾ ಅಂತ ಕೇಳಿ.
ಏನಾತ್ ಕೇಳ್ರಿ? ಹೌದ್.
ಈಕೇನು ಹೇಳ್ತಾಳ ಗೊತ್ತೈತೇನ ಹುಚ್ಚಿ?
ಏನ್ ಹೇಳ್ತಾರ್ರಿ?
ಏ ಗಂಡ ಹೆಂಡತಿ ಅಂದ್ರೆ ಏನ್ರಿ ನನಗೆ ಗೊತ್ತ ಆಗ್ಲಿಲ್ಲ ಇದ್ರಾಗ ಅಂದಳು ಈಕೆ ತಮ್ಮ.
ಹೌದು.
ಅಂದಳು. ಅವಾಗ ನಾ ಏನು ಹೇಳಿ ಈಕಿಗೆ?
ಏನ್ ಹೇಳ್ರಿ?
ಏ ಹುಚ್ಚಿ, ಗಂಡ ಹೆಂಡತಿ ಅಂದ್ರೆ ನಿನಗೆ ಹೆಂಗ ಗೊತ್ತಾಗಿಲ್ಲ?
ಹೌದು.
ಈಗ ಏನು ಚಾಂಜಿ ಹಿಡಿದು ಹೊತ್ತು ಇರುತ್ತನ ನಾವು ಏನು ಮಾಡಿದಿಲ್ಲ.
ಹೌದು.
ಗಂಡ ಹೆಂಡತಿ ಅಂದ್ರೆ ಹಿಂಗ ನೋಡೋತ್ ನಾ ಹೇಳಿನಪ್ಪ ಈಕಿಗೆ.
ಹಾ, ಈಕೇನಂದ್ರ?
ಈಕೆ ಏನಂತಾಳ ಗೊತ್ತೈತೆ ನಾವಾಗ?
ಏನತ್ತಾರ್ರಿ?
ತಮ್ಮ ಈಕೊಂದು ಕಾಲಾದಿ ಬ್ಯಾರೆ ತೆಗೆದಳ. ಅವಾಗ ನನಗೇನ ಗೊತ್ತು ಎಂತಾದೈತೆ ಅನ್ನೋದು ಹೆಣ್ಣ.
ಏನ್ ಮಾಡ್ಲ?
ಅವಾಗ ಈಗ ಕೇಳ್ತಾಳ ತಮ್ಮ, ಹಿಂಗ ಗಂಡ ಹೆಂಡತಿ ಆದ್ರ ರೀ ನಮ್ಮ ಊರಾಗ ನಾ ಕುರಿ ಕಾಯ್ಕೊತ ಹೋದಾಗ ದಿನ ಗಂಡ ಹೆಂಡತಿ ಆಗಿನ ಹಿಂಗೆ ಕೆರಿ ದಂಡಾಗ ಅಂದಳು ಈಕಿ ತಮ್ಮ.
ಏನಂತ? ಹಾ, ಈಗ ಚಿಮಣಿ ಮೂಗಿನಾಗ ಹೇಳ
ಆಗ ನಡಿತೈತೆನ?
ದಿನ ಹಾಕಿಳತ್ತ
ನಿನ್ನ ಗುದ್ದು ಗುದ್ದು ತೆಗೆದು ಹಾಕೈತೆ, ಹಂಗೇನ ಮಾಡಾಕ ಬರಂಗಿಲ್ಲ.
ಈಗ ಹೆಂಗ್ ಕೂತಾಳ ನೋಡ್ಲತ್ತಮ್ಮ.
ಯಾಕಂದ್ರ ನೋಡು, ನಿಮ್ಮವ್ರನ್ನ ಎಷ್ಟು ಮಂದಿನ ಮೆಟ್ಟಿಗೆ ಹೆಚ್ಚೇನಿ ಅಂದ್ರ ನನ್ನ ಮಂತ್ರ ನೀ ಯಾವಾಗೂ ಮೆಟ್ಟಿಗೆ ಹಚ್ಚಾಕ ಬರಂಗಿಲ್ಲ.
ಹಾ
ನಿನ್ನ ಮಂತ್ರ ನೋಡು ಲೇಖಿದಾಗ ಬೇಡ.
ಹಾ, ಕೂಸ ಮಾಡಿಸ್ಕೊಳಕ್ ಕೂತಂಗ ಆಗೈತಿ.
ಈಗ ಒಟ್ಟು ಹೆಂಗ ಪುರಾಣದಾಗಿನ ಯಾವಾರ ಹೋಗ್ಲಿ, ಲೌಕಿಕದಾಗಿನ ಯಾವಾರ ಬೇಡ.
ಹಾ, ಹೌದ.
ನಿಮ್ಮವ್ರನ್ನ ಯಾರ್ಯಾರನ್ನ ಮೆಟ್ಟಿಗೆ ಹೆಚ್ಚಿನ ಹೇಳ್ತಾನೆ ಕೇಳ.
ಹಾ
ಯಾಕಂದ್ರ ನೋಡು, ನಿಮ್ಮ ಮಹಿಳಾ ಕಲ್ಲಾಗಿ ಬಿದ್ದಳು ಎಷ್ಟ ದಿನ, ನಿಮ್ಮ ಮಹಿಳಾ ಕಲ್ಲಾಗಿ ಬಿದ್ದಳು.
ಹಾ, ಹೌದ.
ರಾಮದೇವರು ಯಾವಾಗ ಈಕಿ ನೆತ್ತಿ ಮ್ಯಾಲ ಕಾಲಿಟ್ಟಲ,
ಈಕಿನ ತುಳಿಯತ್ತನ ಪಾತಾಳಕ್ಕೆ ಹೋಗುವಂಗ.
ಈಕಿ ಮ್ಯಾಲ ನೋಡಿ ಇಲ್ಲಿ ಕೂತ.